ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ತುಂಬ ಜನ ರೈತರ ಮಿತ್ರರು ಕೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ, ಬಟ್ ಟ್ರಾಲಿಗಳು ಬೇಕು, ಟ್ರಾಲಿ ಬೇಕು ಬೇಕಂತ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ 5 ಟ್ರಾಲಿಗಳನ್ನ ಮಾರಾಟಕ್ಕೆ ತೊಗೊಂಬಂದಿದ್ದೇನೆ ಸ್ನೇಹಿತರೆ. 5 ಟ್ರಾಲಿಗಳನ್ನ ಮಾರಾಟಕ್ಕೆ ತೊಗೊಂಬಂದು ಅದು ಕೂಡ ಒಂದೇ ಲೊಕೇಶನಲ್ಲಿ ನಿಮ್ಗೆ ಯಾವುದು ಬೇಕೋ ಅದನ್ನ ಖರೀದಿ ಮಾಡೋದು ಅಂತ ಒಂದು ಆಪ್ಷನ್ ಇದೆ. ಪ್ರತಿಯೊಂದಕ್ಕೂ ಪ್ರತಿಯೊಂದು ರೇಟ್ ಇದೆ. ಆ ಟ್ರಾಲಿ ತಕ್ಕನಂಗೆ ರೇಟ್ಗಳು ಇರುತ್ತೆ. ಆ ರೇಟ್ಗಳೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಟ್ರಾಲಿಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೇನೆ. ಹಾಗೆ ನಿಮ್ಮ ಹತ್ರ ಇದೇ ರೀತಿ ಟ್ರಾಲಿ ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ನೀವು ಒಂದು ಟ್ರಾಲಿ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಮೊದಲನೇ ಟ್ರಾಲಿ ಬಂದು ಸ್ನೇಹಿತರೆ 10x6 size ಹೊಂದಿರತಕ್ಕಂಥ ಒಂದು ಟ್ರಾಲಿಗಳು ಸ್ನೇಹಿತರೆ. ಯಾವುದೇ ಡಾಕ್ಯುಮೆಂಟ್ಸ್ಗಳು ಇರೋದಿಲ್ಲ ಸ್ನೇಹಿತರೆ, ಮಾಡಲ್ ಹೇಳೋದೇ ಇಲ್ಲ. ಯಾವುದೇ ಆಗಲಿ ಟ್ರಾಲಿ ಯಾವ ರೀತಿ ಇರುತ್ತೋ ಆ ರೀತಿ ಲೊಕೇಶನ್ಗೆ ಹೋಗಿ ನೋಡಿ, ಟ್ರಾಲಿ ಕಂಡೀಷನ್ ನೋಡಿ ರೇಟ್ ಮಾತಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ ಏನಿಲ್ಲ ಅಂದ್ರೆ 80%ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಮೊದಲನೇ ಟ್ರಾಲಿ ಬಂದು 80%ವರೆಗೂ ಟ್ರಾಲಿ ಗುಡ್ ಕಂಡೀಷನ್ ಇರ್ತಕ್ಕಂಥ ಒಂದು ಟೈರ್ಗಳು ಇದೆ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಇರೋಲ್ಲ. 10x6 size ಹೊಂದಿರತಕ್ಕಂಥದ್ದು, ಡಬಲ್ ಪಂಪು ಹೊಂದಿರತಕ್ಕಂಥ ಒಂದು ಟ್ರಾಲಿ ಸ್ನೇಹಿತರೆ, ಡಬಲ್ ಜಾಕ್ ಇರ್ತಕ್ಕಂಥದ್ದು. ಇನ್ನು 4 ಕೂಡ ಡಬಲ್ ಜಾಕ್ ಇದೆ ಸ್ನೇಹಿತರೆ. ಐದನೇದು ಒಂದೇ, ಲಾಸ್ಟ್ನೇದು ಏನಿದೆಯೋ ಅದು ಮಾತ್ರ ಸಿಂಗಲ್ ಜಾಕ್ ಹೊಂದಿರತಕ್ಕಂಥದ್ದು. ಈ ಒಂದು ಟ್ರಾಲಿ ಬೆಲೆ ಬಂದು ಸ್ನೇಹಿತರೆ 1,50,000 ಹೇಳ್ತಿದ್ದಾರೆ ಸ್ನೇಹಿತರೆ. 1.50 ಹೇಳಿದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ, ಒಂದು 5,000 ಹೆಚ್ಚು ಕಡಿಮೆ ಆಗ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ ಈ ಒಂದು ಟ್ರಾಲಿ ಬಂದು ಅದು ಕೂಡ ಸೇಮ್ 10x6 size ಹೊಂದಿರತಕ್ಕಂಥ ಒಂದು ಟ್ರಾಲಿ. ಒಂದು ಡಾಕ್ಯುಮೆಂಟ್ಸ್ಗಳು ಇಲ್ಲ ಸ್ನೇಹಿತರೆ. ಈ ಟ್ರಾಲಿ ಕೂಡ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು ಟ್ರಾಲಿ ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ ಒಂದು 50%ವರೆಗೂ ಟೈರ್ ಗುಡ್ ಕಂಡೀಷನ್ ಇರತಕ್ಕಂಥದ್ದು, ಡಬಲ್ ಜಾಕ್ ಹೊಂದಿರತಕ್ಕಂಥ ಒಂದು ಟ್ರಾಲಿ ಸ್ನೇಹಿತರೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಟ್ರಾಲಿ. ಟ್ರಾಲಿ ತಕ್ಕನಂಗೆ ರೇಟ್ನ ಮಾತಾಡ್ಕೊಳ್ಳಿ. ಈ ಒಂದು ಟ್ರಾಲಿ ಬೆಲೆ ಬಂದು ಸ್ನೇಹಿತರೆ 1,25,000 ಹೇಳಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 1,25,000 ಹೇಳಿದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನು ಮೂರನೇದಾಗಿ ಟ್ರಾಲಿ ಬಂದು ಸ್ನೇಹಿತರೆ ಅದು ಕೂಡ ಮಾಡಲು ಗೊತ್ತಿಲ್ಲ, ಮಾಡಲ್ ಗೊತ್ತಿಲ್ಲ ಅನ್ನೋದಕ್ಕಿಂತ ಡಾಕ್ಯುಮೆಂಟ್ಸ್ ಇಲ್ಲ ಸ್ನೇಹಿತರೆ. ಯಾವುದಕ್ಕಾಗಲಿ ಡಾಕ್ಯುಮೆಂಟ್ಸ್ಗಳು ಇಲ್ಲ. ಡಾಕ್ಯುಮೆಂಟ್ಸ್ ಇಲ್ಲದೇ ಟ್ರಾಲಿ ನೋಡಿ ಡಾಕ್ಯುಮೆಂಟ್ಸ್ ಮಾತಾಡೋಕ್ಕಾಗುತ್ತೆ. ನಿಮ್ಮ ಹತ್ರ ಹೊರಗಡೆ ಹೋದ್ರು ಕೂಡ ಅಷ್ಟೇ ಡಾಕ್ಯುಮೆಂಟ್ಸ್ಗಳು ತುಂಬ ಜನ ಟ್ರಾಲಿಗಳಿಗೆ ಇರೋದಿಲ್ಲ. ನೋಡಿ ಟ್ರಾಲಿ ಕಂಡೀಷನ್ ನೋಡಿ ರೇಟ್ನ ಮಾತಾಡ್ಕೋಬೇಕಾಗುತ್ತೆ. 10x6 size ಹೊಂದಿರತಕ್ಕಂಥ ಒಂದು ಟ್ರಾಲಿ. ಟೈರ್ ಬಂದು ಸ್ನೇಹಿತರೆ ಏನಿಲ್ಲ ಅಂದರೂ 40 to 50%ವರೆಗೂ ಟೈರ್ ಗುಡ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ಅದು ಕೇಸಿಂಗ್ ಟೈರ್ಗಳು ಇರ್ತಕ್ಕಂಥದ್ದು ಸ್ನೇಹಿತರೆ ಟ್ರಾಲಿಗೆ. ಇನ್ನು ಈ ಒಂದು ಟ್ರಾಲಿಯ ಬೆಲೆ ಬಂದು ಸ್ನೇಹಿತರೆ ಮೂರನೇ ಒಂದು ಟ್ರಾಲಿಯ ಬೆಲೆ ಬಂದು 1,25,000 ಹೇಳಿದ್ದಾರೆ ಸ್ನೇಹಿತರೆ. 1,25,000 ಹೇಳಿದ್ದಾರೆ. ಬಟ್ ಹೆಚ್ಚು ಕಡಿಮೆ ಆಗುತ್ತೆ, ಇದೇನು ಫೈನಲ್ ಅಲ್ಲ. ಇನ್ನು ನಾಲ್ಕನೇದಾಗಿ ಬಂದು ಟ್ರಾಲಿ ಬಂದು ಸ್ನೇಹಿತರೆ, ಇದು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ಲಾಟ್ಫಾರ್ಮ್ ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕು ಕೂಡ ಆಗೇ ಇಲ್ಲ. ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥ 5 ಟ್ರಾಲಿಗಳು ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟೈರ್ ಕೂಡ ಅಷ್ಟೇ ಒಂದು 90%ವರೆಗೂ ಟೈರ್ ಗುಡ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು ಟ್ರಾಲಿ. ಈ ಒಂದು ಟ್ರಾಲಿಯ ಬೆಲೆ ಬಂದು ಸ್ನೇಹಿತರೆ 1,45,000 ಹೇಳಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 1.45 ಹೇಳಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ, ಏನು ಫೈನಲ್ ಅಲ್ಲ. ಡಬಲ್ ಜಾಕ್ ಹೊಂದಿರತಕ್ಕಂಥ ಒಂದು ಟ್ರಾಲಿಗಳು, 4ಕ್ಕೂ 4 ಕೂಡ ಡಬಲ್ ಜಾಕ್ ಇದೆ. ಒಂದು ಕೊನೆಯದಾಗಿ ಏನಿದೆಯಲ್ಲ 5ನೇ ಟ್ರಾಲಿ ಏನಿದೆಯಲ್ಲ ಅದು ಮಾತ್ರ ಸಿಂಗಲ್ ಜಾಕ್ ಹೊಂದಿರತಕ್ಕಂಥದ್ದು ಟ್ರಾಲಿ ಸ್ನೇಹಿತರೆ. ಇನ್ನು 5ನೇ ಒಂದು ಟ್ರಾಲಿ ಬಂದು ಸ್ನೇಹಿತರೆ ಗ್ರೀನ್ ಕಲರು, ಹಸಿರು ಬಣ್ಣದ ಕಲರ್ ಏನಿದೆಯಲ್ಲ ಈ ಒಂದು ಟ್ರಾಲಿ ಬಂದು ಸ್ನೇಹಿತರೆ ಮಾಡಲ್ ಅಂತ ಡಾಕ್ಯುಮೆಂಟ್ಸ್ ಅಂತೂ ಇಲ್ಲ, ಬಟ್ ಸಿಂಗಲ್ ಜಾಕ್ ಹೊಂದಿರತಕ್ಕಂಥ ಒಂದು ಟ್ರಾಲಿ. ಒಂದು ಪ್ಲಾಟ್ಫಾರ್ಮು ಸ್ವಲ್ಪ ಪ್ಲಾಟ್ಫಾರ್ಮ್ ಎಲ್ಲ ತೆಗ್ಬಿದ್ದಿದೆ, ಬಟ್ ಅದ್ರ ತಕ್ಕನಂಗೆ ಬೆಲೆ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಟ್ರಾಲಿಗೆ ರೀಬಟನ್ ಟೈರ್ ಆಗಿರ್ತಕ್ಕಂಥ ಈ ಒಂದು ಟ್ರಾಲಿ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 1,20,000 ಹೇಳಿದ್ದಾರೆ ಸ್ನೇಹಿತರೆ. 1.20 ಹೇಳ್ತಾ ಇದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಯಾವ ಟ್ರಾಲಿಗೆ ಆದ್ರೂ ಕೂಡ ಫೈನಲ್ ಪ್ರೈಸ್ ಏನಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಟ್ರಾಲಿಗಳು ಅಂತಿರ್ತಾರಲ್ಲ, ಯಾರಿಗೆ ಬೇಕಾಗಿತ್ತು 5 ಟ್ರಾಲಿಗಳು ಕಳಿಸ್ತೀನಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಇಷ್ಟ ಆಗುತ್ತೋ ಅದನ್ನ ಖರೀದಿ ಮಾಡ್ಕೊಂಬರ್ಬೋದು. ಈ 5 ಟ್ರಾಲಿಗಳಲ್ಲಿ ಓನರ್ ಒಬ್ಬರೇ ಆಗಿರ್ತಾರೆ ಸ್ನೇಹಿತರೆ. ಹಾಗೆ ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು, 5ಕ್ಕೆ 5 ಟ್ರಾಲಿಗಳು ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಖರೀದಿ ಮಾಡ್ಕೊಂಬರ್ಬೋದು. ಲೊಕೇಶನ್ ಬಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಗಬ್ಬೂರು ಸಾವಂತಗೇರಿ ಅನ್ನೋ ಊರಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಟ್ರಾಲಿಗಳಾಗಿದೆ ಸ್ನೇಹಿತರೆ. ಇದು ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.